ಗೊತ್ತಿಲ್ಲ ನನಗೆ, ಅಂಥ ಒಬ್ಬ ಲೆಜೆಂಡ್ ಜೊತೆ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಬಟ್ ನನಗೆ ನನ್ನ ಫಸ್ಟ್ ಸಿನಿಮಾದಲ್ಲಿ ಆ ಅವಕಾಶ ಸಿಕ್ಕಿದೆ. ಸೊ ನಾನು ತುಂಬ ಲಕ್ಕಿ. It's because of ನಮ್ಮ producers Shilpa madam and Nishanth sir. So ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಆ್ಯಂಡ್ ನನ್ನ ಸಿನಿಮಾದಲ್ಲಿ ಇನ್ನೂ ಆ್ಯಕ್ಟ್ ಮಾಡಿರುವಂಥ ದೊಡ್ಡ ಬಳಗ ಇದೆ, ಸೋನು ಮೇಡಮ್ ಅವರು. Sonu madam, thank you so much. ಈ ಒಂದು ಕ್ಯಾರೆಕ್ಟರ್ ನಂಗೆ ಗೊತ್ತಿಲ್ಲ, ಅಂದರೆ ಸದ್ಯಕ್ಕೆ ಈ ಇದರಲ್ಲಿ ಆ್ಯಕ್ಟ್ ಮಾಡ್ತಿರೋ ಒಂದು ಹೀರೋಯಿನ್ ಆಗಿ ಒಂದು ದೊಡ್ಡ ಹೆಸರಿರೋವಂಥವ್ರು. ಸೊ ಇದೊಂದು ಕ್ಯಾರೆಕ್ಟರ್ ನನಗೆ ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಈ ಕಥೆಯನ್ನು ನಾನು ತುಂಬ ಸ್ಟ್ರಾಂಗ್ಲಿ ಹೇಳಬೇಕು ಥ್ರೂ ಮೇಡಮ್ ಮಾಡಿರುವಂತಹ ಕ್ಯಾರೆಕ್ಟರ್. ಸೊ ನನಗೆ ಅವರನ್ನು ಅಪ್ರೋಚ್ ಆದಾಗ ಅವರು ತುಂಬ ಇಷ್ಟಪಟ್ಟು, ಇಲ್ಲ ನಾನು ಮಾಡ್ತೀನಿ ಪರವಾಗಿಲ್ಲ ಅಂತ ಹೇಳಿ ಬಂದು ಈ ಕ್ಯಾರೆಕ್ಟರ್ನ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Thank you so much madam. And ನನಗೆ ಇನ್ನೊಂದು ಹೇಳಲೇಬೇಕು, ನಾನು ಪ್ರತಿಯೊಬ್ಬರು ಆ್ಯಕ್ಟ್ ಮಾಡಿರೋರಿಗೆ ನಾನು ಮಂಗಳೂರಲ್ಲಿ ಐದೈದು ದಿವಸ ವರ್ಕ್ಶಾಪ್ ತೊಗೊಂಡಿದ್ದೆ. ಸೊ ಪ್ರತಿಯೊಬ್ಬರು ಮಂಗಳೂರಲ್ಲಿ ಬಂದು ವರ್ಕ್ಶಾಪ್ ಮಾಡಿ ಆ ಮಂಗಳೂರು ಸ್ಲ್ಯಾಂಗ್ ಏನಿದೆ ಪ್ಲಸ್ ಆ ಕ್ಯಾರೆಕ್ಟರ್ ಏನಿದೆ ಆ ಕ್ಯಾರೆಕ್ಟ್ರನ್ನ ಅವರು ಅವರಲ್ಲಿ ಕಂಡ್ಕೊಳ್ಳೋಕ್ಕೆ ಆ ಐದು ದಿವಸದಲ್ಲಿ ಸಹಾಯ ಮಾಡಿದ್ದಾರೆ. ಸೊ ಅದು ಅದೀಗ ನಿಮಗೆ ಸ್ಕ್ರೀನಲ್ಲಿ ಕಾಣಿಸುತ್ತೆ, ಇನ್ನು ಮುಂದೆ ಸಿನಿಮಾದಲ್ಲೂ ಟ್ರೈಲರಲ್ಲೂ ಕೂಡ ಅದು ಗೊತ್ತಾಗತ್ತೆ. ಆ್ಯಂಡ್ ನಮ್ಮ ಆರ್ಟ್ ಡೈರೆಕ್ಟ್ರು ವರದಣ್ಣ. ಸೊ ವರದಣ್ಣನ ಬಗ್ಗೆ ಹೇಳಲೇಬೇಕು. ವರದಣ್ಣ ಅವ್ರ ಕೆಲಸ ಹೇಗಿರುತ್ತೆ ಅಂತ ನೀವು ಸಿನಿಮಾ ನೋಡಿದಾಗ ನಿಮಗೆ ಖಂಡಿತ ಗೊತ್ತಾಗುತ್ತೆ. ಎಲ್ಲಿ ಯಾವುದು ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಅಂತ ಕಂಡುಹಿಡಿಯೋದು ತುಂಬ ಕಷ್ಟ ಇದೆ. So Varadanna, thank you so much.